ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗುವಂತ ವಿಚಾರ ಏನಪ್ಪಾ ಅಂದ್ರೆ, Abhimanyu ಮಾವುತ ವಸಂತಣ್ಣ ಅವರಿಗೆ ಪದಕವನ್ನ ನೀಡಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ಸೊ ಅದ್ಭುತ ಕ್ಷಣವನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಪ್ರತಿಯೊಬ್ಬರಿಗೂ ಕೂಡ 100% ಖುಷಿ ಆಗೇ ಆಗುತ್ತೆ. ಸೊ ಇದಕ್ಕೋಸ್ಕರ ಪಾಪ ಎಷ್ಟು ವರ್ಷಗಳಿಂದ ಅವರು ಕೆಲಸವನ್ನ ಮಾಡ್ತಾ ಇದ್ರು. ನಿಜಕ್ಕೂ ಕೂಡ ಶ್ರಮಜೀವಿ ವಸಂತಣ್ಣ ಅವರು. ಯಾವೊಂದು ಕಷ್ಟ ಸಂದರ್ಭ ಬಂದು ಹಿಂದೆ ಹಾಕಿಲ್ಲ. ಎಷ್ಟೊಂದೆಲ್ಲ ತುಂಬಾ ಕಷ್ಟಗಳನ್ನ ನೋಡಿದ್ದಾರೆ ಕಾಡಿನಲ್ಲಿ. ಆನೆ ಎದುರುಗಡೆ ಬಂದಂತ ಟೈಮ್ ನಲ್ಲಿ ಅವರ ಒಂದು ಪ್ರಾಣವನ್ನ ಒತ್ತೆ ಇಟ್ಟು ಫೈಟ್ ಮಾಡಿದ್ದಾರೆ. ಸೊ ಅಷ್ಟರ ಮಟ್ಟಿಗೆ ಕೆಲಸವನ್ನ ಮಾಡಿದಂತವರು. ಸೊ ಇದೀಗ ಅರಣ್ಯ ಇಲಾಖೆ ವಸಂತಣ್ಣ ಅವರನ್ನ ಗುರುತಿಸಿ ಅವರಿಗೆ ಪದಕವನ್ನ ನೀಡಿ ಗೌರವಿಸಿದೆ. ನಿಜಕ್ಕೂ ಕೂಡ ವಸಂತಣ್ಣ ಒಳ್ಳೆ ಕೆಲಸಗಾರ ಅಲ್ವಾ? ಸೊ ಶ್ರದ್ಧೆಯಿಂದ ಕೆಲಸವನ್ನ ಮಾಡ್ತಾರೆ. Abhimanyuನ ಸ್ವಂತ ಮಗನಂತೆ ಅವತ್ತಿಂದ ಕೂಡ ತುಂಬಾ ವರ್ಷಗಳಿಂದ ಕೂಡ ಟೇಕ್ ಕೇರ್ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನೀವೇನಂತೀರಾ? ಸೊ ತಪ್ಪದೆ ಇವರಿಗೆ ವಿಶ್ ಮಾಡೋದನ್ನ ಮರಿಬೇಡಿ. ಸೊ ಈಗ್ಲೂ ಕೂಡ ಅಷ್ಟೇ, Mysuru Dasaraದಲ್ಲಿ ಶ್ರದ್ಧೆಯಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಂಪ್ಲೀಟ್ ಆಗಿ 2 ತಿಂಗಳ ಕಾಲ ಈಗ ನಾವು Abhimanyuನ ಮತ್ತೆ ಕಂಪ್ಲೀಟ್ ಎಲ್ಲ ಒಂದು ಆನೆ ಟೀಮ್ ನ ಮೈಸೂರಿನಲ್ಲಿ ನೋಡ್ಬೋದು. ಬೆಳಗ್ಗೆ ಮತ್ತೆ ಸಂಜೆ ತಾಲೀಮ್ ಇರುತ್ತೆ. ಮೈಸೂರಿನ ಜನತೆ ಕಣ್ ತುಂಬಿಕೊಳ್ಬೋದು. ಗಜಗಾಂಭೀರ್ಯ ನಡೆ ಇರುತ್ತೆ. eshwar khandre ಅವರು ಸಿಎಂ ಸಿದ್ದರಾಮಯ್ಯ ಅವರಿಗೆ ವಸಂತ್ ಅವರ ಬಗ್ಗೆ ಪರಿಚಯನ ಮಾಡ್ಕೊಡ್ತಾರೆ. eshwar khandre ಅವ್ರಿಗೂ ಕೂಡ ತುಂಬಾ ಅಂದ್ರೆ ತುಂಬಾನೇ ಮೆಚ್ಚುಗೆ ಇದೆ ವಸಂತ್ ಅವರ ಮೇಲೆ. ಯಾಕೆಂದ್ರೆ ಅಷ್ಟೊಂದು ತುಂಬಾ ಚೆನ್ನಾಗಿ ಕೆಲಸವನ್ನ ಮಾಡಿದಂತವರು ವಸಂತಣ್ಣ ಅವರು. ಸೊ ವಸಂತಣ್ಣ ಅವರ ಜೊತೆಗೆ Abhimanyu ಕೂಡ ಅಷ್ಟೇ ಸಾಥನ್ನ ಕೊಟ್ಟಿದ್ದಾನೆ. ಸೊ ಇಬ್ಬರ ಒಂದು ಕೆಲಸ ನಿಜಕ್ಕೂ ಕೂಡ ಮೆಚ್ಚುವಂತದ್ದು ಅಂತಾನೆ ಹೇಳ್ಬೋದು.